ಹೇ ವಿಶ್ವಕರ್ಮ, ಇದು ಏನಿದು ನಿನ್ನಯ ಮರ್ಮ? ಜಗವಾ ಸೃಷ್ಟಿಸಿದೆ ಇಲ್ಲಿ ನೀನೇ ಧರೆಯ ಬ್ರಹ್ಮ. ಸಿರಸಂಗಿ ತಾಯಿ ತೋರಿದಳು ನಿನ್ನಲಿ ಪ್ರೇಮ, ನಿನ್ನ ಕಲೆಯಲ್ಲಿ ಜಗವೊಂದು ಸುಂದರ ಧಾಮ. ಹೇ ವಿಶ್ವಕರ್ಮ, ಇದು ಏನಿದು ನಿನ್ನಯ ಮರ್ಮ?
ಜಯಂತಿ. ಈ ವಿಶಿಷ್ಟ ದಿನದ ಕುರಿತು ಒಂದೆರಡು ಮಾತುಗಳನ್ನು ಹೇಳಲು ಬಯಸುತ್ತೇನೆ. ಸಂಸ್ಕೃತದಲ್ಲಿ ವಿಶ್ವಕರ್ಮ ಎಂದರೆ ಎಲ್ಲವನ್ನು ಸಾಧಿಸಿದವರು ಎಂದರ್ಥ. ಋಗ್ವೇದದ ಪ್ರಕಾರ ಇವರು ಸೃಷ್ಟಿಕರ್ತ, ದೇವತೆಯ ಅಮೂರ್ತ ರೂಪ. ಇವರು ಕುಶಲಕರ್ಮಿ, ವಾಸ್ತುಶಿಲ್ಪಿಗಳ ಪ್ರಧಾನ ದೇವತೆ, ಬ್ರಹ್ಮಾಂಡದ ಸೃಷ್ಟಿಕರ್ತ ಎಂದು ಹೇಳಲಾಗಿದೆ. ಸ್ಕಂದ ಪುರಾಣದ ಪ್ರಕಾರ ಒಂದು ದಂತಕಥೆಯ ಧರ್ಮ ಋಷಿಯ ಮಗನೇ ಎಂಟನೆಯ ಮಗನೇ ಪ್ರವಾಸ. ಈ ಪ್ರವಾಸನ ಮಗನೇ ಬ್ರಹ್ಮವಂದನೆಯನ್ನು ವಿವಾಹವಾದನು.
ಇವತ್ತಿನ ದಿವಸ ಈ ಒಂದು ಪೂಜಾ ಮಹೋತ್ಸವ ಮತ್ತು ತಾಲೂಕಾ ಮಟ್ಟದ ಸಮಾವೇಶ ಕಾರ್ಯಕ್ರಮಕ್ಕೆ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಶ್ರೀ ಅಭಿನವ ಶಿವಲಿಂಗ ಮಹಾಸ್ವಾಮಿಗಳು, ಶಿವಲಿಂಗೇಶ್ವರ ವಿರಕ್ತ ಮಠ ಮಾದನ್ ಹಿಪ್ಪರಗ ಇವರಿಗೆ ಸಮಸ್ತ ನಮ್ಮ ಆಳಂದ್ ತಾಲೂಕಾ ಘಟಕದ ವತಿಯಿಂದ ಆತ್ಮೀಯವಾದ ಸ್ವಾಗತ ಕೋರುತ್ತೇನೆ. ಅದರಂತೆ ಇನ್ನೋರ್ವ ಶ್ರೀಗಳಾದ ಶ್ರೀ ಸಿದ್ದೇಶ್ವರ ಶಿವಾಚಾರ್ಯರು, ಶ್ರೀ ಸಿದ್ಧಲಿಂಗೇಶ್ವರ ಹಿರೇಮಠ ಆಳಂದ್ ಇವರಿಗೂ ಕೂಡ ಸಮಸ್ತ ನಮ್ಮ ವಿಶ್ವಕರ್ಮ ಸಮಾಜ ವತಿಯಿಂದ ಆತ್ಮೀಯವಾದ ಸ್ವಾಗತ ಕೋರುತ್ತೇನೆ. ಅದರಂತೆ ಇನ್ನೋರ್ವ ನಮ್ಮ ಶ್ರೀಗಳಾದ ಶ್ರೀ ಪ್ರಣವ ನಿರಂಜನ ಮಹಾಸ್ವಾಮಿಗಳು, ಶ್ರೀ ವಿಶ್ವಕರ್ಮ ಮೂರುಜಾವದೇಶ್ವರ ಮಠ ಕಲಬುರಗಿ ಇವರಿಗೂ ಕೂಡ ನಮ್ಮ ಸಮಸ್ತ ಆಳಂದ್ ತಾಲೂಕಿನ ವಿಶ್ವಕರ್ಮ ಸಮಾಜ ವತಿಯಿಂದ ಆದರದ ಸ್ವಾಗತ ಕೋರುತ್ತೇನೆ. ಇನ್ನೋರ್ವ ನಮ್ಮ ಶ್ರೀಗಳಾದ ಶ್ರೀ ನಾಗಮೂರ್ತಿ ಮಹಾಸ್ವಾಮಿಗಳು, ಶ್ರೀ ಏಕದಂಡಿಗೆ ಮಠ ಯಾದಗಿರಿ ಇವರಿಗೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ ಕೋರುತ್ತೇನೆ. ಅದರಂತೆ ಇನ್ನೋರ್ವ ನಮ್ಮ ಶ್ರೀಗಳಾದ ಶ್ರೀ ಬ್ರಹ್ಮಾನಂದ ಮಹಾಸ್ವಾಮಿಗಳು, ಮೂರು ಜಾವದೇಶ್ವರ ಮಠ ಅಫ್ಜಲ್ಪುರ ಇವರಿಗೂ ಕೂಡ ಈ ಒಂದು ಶುಭ ಸಂದರ್ಭದಲ್ಲಿ ನಾನು ಆತ್ಮೀಯವಾದ ಸ್ವಾಗತ ಕೋರುತ್ತೇನೆ. ಅದರಂತೆ ಈ ಒಂದು ಕಾರ್ಯಕ್ರಮದ ಸರ್ವಾಧ್ಯಕ್ಷರಾಗಿ ಆಯ್ಕೆ ಆಗಿರ್ತಕ್ಕಂಥ ನಮ್ಮೆಲ್ಲರ ಮಾರ್ಗದರ್ಶಕರು ಶ್ರೀ ಶ್ರೀಶೈಲ್ ಸುತಾರ ಅಣ್ಣವರಿಗೂ ಕೂಡ ಈ ಒಂದು ಶುಭ ಸಂದರ್ಭದಲ್ಲಿ ಸಮಸ್ತ ನಮ್ಮ ತಾಲೂಕಾ ಘಟಕದ ವತಿಯಿಂದ ಆತ್ಮೀಯವಾದ ಸ್ವಾಗತ ಕೋರುತ್ತೇನೆ. ಅದರಂತೆ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಖ್ಯಾತ ಉದ್ದಿಮೆದಾರರು ಶ್ರೀ ದತ್ತರಾಜ್ ಗುತ್ತೇದಾರ ಅಣ್ಣವರಿಗೂ ಕೂಡ ಈ ಒಂದು ಶುಭ ಸಂದರ್ಭದಲ್ಲಿ ನಾನು ಆತ್ಮೀಯವಾದ ಸ್ವಾಗತ ಕೋರುತ್ತೇನೆ. ಅದರಂತೆ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಶ್ರೀ ವೈಶಾಲಿ ಅಶೋಕ್ ಪೋದ್ದಾರ್, ಮಹಿಳಾ ಘಟಕ ತಾಲೂಕಾಧ್ಯಕ್ಷರು, ಅವರಿಗೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ ಕೋರುತ್ತೇನೆ. ಅದರಂತೆ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಕರೆಗೆ ಹೂಕೊಟ್ಟು ಆಗಮಿಸಿ ಈ ಒಂದು ಕಾರ್ಯಕ್ರಮಕ್ಕೆ ಶೋಭೆ ತಂದುಕೊಟ್ಟಿರ್ತಕ್ಕಂಥ ಎ.ಕೆ. ರಾಮೇಶ್ವರ್ ಹಿರಿಯ ಸಾಹಿತಿಗಳು, ಅವರಿಗೂ ಕೂಡ ಈ ಒಂದು ಶುಭ ಸಂದರ್ಭದಲ್ಲಿ ನಾನು ಆತ್ಮೀಯವಾದ ಸ್ವಾಗತ ಕೋರುತ್ತೇನೆ. ಅದರಂತೆ ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಶ್ರೀ ಶಿವಪುತ್ರಪ್ಪ ಪಾಟೀಲ್ ಮುನ್ನಳ್ಳಿ, ಅಧ್ಯಕ್ಷರು ಪಂಚ ಗ್ಯಾರಂಟಿ, ಅವರಿಗೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ ಕೋರುತ್ತೇನೆ. ಅದರಂತೆ ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಸಂಜಯ್ ಎಸ್ ಪಾಟೀಲ್, ಅಧ್ಯಕ್ಷರು ಶರಣ ಸಾಹಿತ್ಯ ಪರಿಷತ್ ಆಳಂದ್, ಅವರಿಗೂ ಕೂಡ ಈ ಶುಭ ಸಂದರ್ಭದಲ್ಲಿ ನಾನು ಆತ್ಮೀಯವಾದ ಸ್ವಾಗತ ಕೋರುತ್ತೇನೆ. ಅದರಂತೆ ನಮ್ಮ ಶಿಕ್ಷಕರು ಹಿರಿಯರು ಶ್ರೀ ಅಪ್ಪ ಸಾಹೇಬ್ ಬಿ ತೀರ್ಥೆ, ಅಧ್ಯಕ್ಷರು ವಚನ ಸಾಹಿತ್ಯ ಪರಿಷತ್ ಸಮ್ಮೇಳನ, ಅವರಿಗೂ ಕೂಡ ಈ ಒಂದು ಶುಭ ಸಂದರ್ಭದಲ್ಲಿ ನಾನು ಆತ್ಮೀಯವಾದ ಸ್ವಾಗತ ಕೋರುತ್ತೇನೆ. ಅದರಂತೆ ರಮೇಶ್ ಮಾಡ್ಯಾಳ್ಕರ್, ಅಧ್ಯಕ್ಷರು ಸಮಾನ ಮನಸ್ಕರ ವೇದಿಕೆ ಆಳಂದ್, ಅವರಿಗೂ ಕೂಡ ಈ ಒಂದು ಶುಭ ಸಂದರ್ಭದಲ್ಲಿ ನಾನು ಆತ್ಮೀಯವಾದ ಸ್ವಾಗತ ಕೋರುತ್ತೇನೆ. ಅದರಂತೆ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಮಹಾದೇವ್ ಪೋದ್ದಾರ್, ಅಧ್ಯಕ್ಷರು ಶ್ರೀ ಕಾಳಿಕಾದೇವಿ ಟ್ರಸ್ಟ್ ಕಮಿಟಿ, ಅವರಿಗೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ ಕೋರುತ್ತೇನೆ.
ಹತ್ತಿ ನಡೆಯುವ ದಾರಿಯಲ್ಲಿ ಮತ್ತೆ ಮೂಲ ಪ್ರಣಮದಲ್ಲಿ, ಹತ್ತಿ ನಡೆಯುವ ದಾರಿಯಲ್ಲಿ ಮತ್ತೆ ಮೂಲ ಪ್ರಣಮದಲ್ಲಿ, ಸತ್ತು ಚಿತ್ತಾನಂದ ನೀನೆಂದು ನಾ ಬಂದೆ, ಸತ್ತು ಚಿತ್ತಾನಂದ ನಾನೆಂದು ನೀ ಬಂದೆ, ಮಾತನಾಡೋ ಮೌನ ನೀ ನೋಡೋ, ದಾತ ಪ್ರಖ್ಯಾತ ಮಾತನಾಡೋ, ದಾತ ಪ್ರಖ್ಯಾತ ಮಾತನಾಡೋ. ಹತ್ತಿ ನಡೆಯುವ ದಾರಿಯಲ್ಲಿ ಮತ್ತೆ ಮೂಲ ಪ್ರಣಮದಲ್ಲಿ, ಸತ್ತು ಚಿತ್ತಾನಂದ ನೀನೆಂದು ನಾ ಬಂದೆ, ಮಾತನಾಡೋ ಮೌನ ನೀ ನೋಡೋ, ಮಾತನಾಡೋ ಮೌನ ನೀ ನೋಡೋ, ಮೌನ ನೀ ನೋಡೋ.
ಕಲೆಯಲ್ಲಿ ಜಗವೊಂದು ಸುಂದರ ಧಾಮ.
ಸ್ವರ್ಗದ ಶಿಲ್ಪಿ ಈ ಧರೆಗಿಳಿದ, ಕಾಳಮ್ಮ ದೇವಿಯ ಕೃಪೆಯನ್ನು ಪಡೆದ. ಸ್ವರ್ಗದ ಶಿಲ್ಪಿ ಈ ಧರೆಗಿಳಿದ, ಕಾಳಮ್ಮ ದೇವಿಯ ಕೃಪೆಯನ್ನು ಪಡೆದ.
ಹೇ ವಿಶ್ವಕರ್ಮ, ಇದು ಏನಿದು ನಿನ್ನಯ ಮರ್ಮ? ಜಗವಾ ಸೃಷ್ಟಿಸಿದೆ ಇಲ್ಲಿ ನೀನೇ ಧರೆಯ ಬ್ರಹ್ಮ.
ಶಿವನನ್ನು ಸೃಷ್ಟಿಸಿದವನು ಕಲೆಯ ಬಲೆಯನ್ನು ನೇಯ್ದ, ಕಲ್ಲನ್ನು ಮೇಣವ ಮಾಡಿ ಬಯಸಿದ ರೂಪವ ತಂದ. ಕಲ್ಲಿನ ಕಲ್ಲಿನಲ್ಲೂ ದೇವನ ಕಂಡ, ಶಿಲ್ಪಕಲೆಗೆ ಮೆರುಗನು ಕೊಟ್ಟ. ಕಲ್ಲಿನಲ್ಲೂ ದೇವನ ಕಂಡ, ಶಿಲ್ಪಕಲೆಗೆ ಮೆರುಗನು ಕೊಟ್ಟ. ಶಿವನನ್ನು ಸೃಷ್ಟಿಸಿದವನು ಕಲೆಯ ಬಲೆಯನೆ ನೇಯ್ದ. ಕಲ್ಲನ್ನು ವೀಣವ ಮಾಡಿ ಬಯಸಿದ ರೂಪವ ತಂದ.
2025ನೇ ಸಾಲಿನ ವಿಶ್ವಕರ್ಮ ಸಮಾವೇಶವನ್ನ ಜ್ಯೋತಿ ಬೆಳಗಿಸುವುದರ ಮೂಲಕ ಉದ್ಘಾಟನೆಗೊಳ್ಳಲಿದೆ. ಜೋರಾದ ಚಪ್ಪಾಳೆಯೊಂದಿಗೆ ಈ ಸಮಾವೇಶದ ಉದ್ಘಾಟನೆಯನ್ನು ಮಾನ್ಯ ಶ್ರೀ ಆರ್ ಕೆ ಪಾಟೀಲ್ ಸರ್ ಅವರು ನೆರವೇರಿಸಿದ್ದಾರೆ.
ಓಂ ಶ್ರೀ ಗುರುಭ್ಯೋ ನಮಃ. ವಿಶ್ವಕರ್ಮಂ.
ವೇದಿಕೆ ಮೇಲಿನ ಪೂಜ್ಯರು, ಮುಖ್ಯ ಅತಿಥಿಗಳು.
ಓಂ ಜ್ಯೋತಿರ್ಮಯಂ ಶಾಂತಮಯಂ ಪ್ರದೀಪ್ತಂ ವಿಶ್ವಾತ್ಮಕಂ ವಿಶ್ವಚೈತನ್ಯರಹಂ ಆದ್ಯಂತ ಶೂನ್ಯ ಸಕಲೈಕನಾಥಂ ಶ್ರೀ ವಿಶ್ವಕರ್ಮಣ್ಯ ಮಹಾನಮಾಮಿ. ಓಂ ಭೋ ದೇವಿ ದೇವಿ ನಮಸ್ತುಭ್ಯಂ ಕರ್ಮ ಸಾಕ್ಷಿ ವಿಘ್ನಕರ್ತಾಯ ಯಾವತ್ಕರ್ಮ ಸಮಾಪತೆ ಶಾಶುಪಾವಸ್ಥಿರ ಸ್ವಸ್ತಿರ್ಭವ. ದೀಪದೇವತಾಭ್ಯೋ ನಮಃ. ದೀಪ ಪ್ರಜ್ವಲಂ ಕರಿಷ್ಯಾಮಿ. ಓಂ ಸಹನಾವವತು ಸಹನೋ ಭುನಕ್ತು ಸಹ ವೀರ್ಯಂ ಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಅತಃ ದೀಪ ಪ್ರಜ್ವಲಂ ಕರಿಷ್ಯಾಮಿ. ಓಂ ಶಾಂತಿ ಶಾಂತಿ ಶಾಂತಿ. ಶ್ರೀ ವಿಶ್ವಕರ್ಮ ಭಗವಾನ್ ಮಹಾರಾಜ್ ಕಿ, ಶ್ರೀ ವಿಶ್ವಕರ್ಮ ಭಗವಾನ್ ಕಿ.
ಕಲೆಗಾರ ನೀನು ದೇವಿಯ ಕರುಣೆಯ ಪಡೆದೆ.